ಉಪ್ಪುಗಂಜಿ ಕೊಟ್ರಾಯ್ದು ರಕ್ತ ಪ್ರಪಂಚ.
ಏನ್ ಪವರ್ ಇಟ್ಟಿದೆ ದೇವ್ರೆ ಈ ಬೀರಾಗ. ಎಷ್ಟೇ ನೋವಿದ್ರು ಎಲ್ಲನೂ ಮರ್ಸ್ಬಿಡುತ್ತೆ. ಈ ಪ್ರಪಂಚದಲ್ಲಿ ನೀನಿಲ್ಲ ಅಂದ್ರೆ ಅದೆಷ್ಟು ಜನ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಟರು. ನಾನಂತೂ ಕಾಣೆ. ಹ್ಮ್ ನೀನ್ ನಿಜವಾಗ್ಲೂ ಕಣ್ಣು ಕಾಣೋ ದೇವ್ರು. ಅದಕ್ಕೆ ನಾನು ಯಾವಾಗ್ಲೂ ಬೆಳಿಗ್ಗೆ ಸಂಜೆ ಗಂಟ ನಿನ್ ಸನ್ನಿಧಿಲೇ ಜಪ ಮಾಡ್ತಾ ಇರ್ತೀನಿ.
ಏನ್ರಿ ಇದು? ನೀವ್ ಕುಡ್ದು ಹಾಳಾಗೋದಲ್ದೆ ಈ ಮನೆ ಕೂಡ ಹಾಳ್ ಮಾಡ್ತಿದಿರಲ್ರಿ.
ದರಿದ್ರ ಆಗಲ್ಲ ನಮ್ಗೆ.
ದೇವ್ರಂತ ಚಿಕ್ಕಪ್ಪ ಚಿಕ್ಕಮ್ಮನ ಈ ಮನೆ ಬಿಟ್ಟು ಓಡ್ಸಿದ್ರಿ. ಇನ್ನು ಏನ್ ಮಾಡ್ಬೇಕಂತ ಮಾಡಿದ್ರ ಹೇಳ್ರಿ, ಹೇಳಿ.
ಏಯ್, ಯಾಕೆ ಅಂದ್ರೆ ನಿನ್ನಂತ ಪತಿವ್ರತೆ ಶಿರೋಮಣಿಯ ನಾನು ಹೆಂಡತಿ ಯಾಕೆ ಪಡೆದಿದ್ದೀನಲ್ಲ, ಅದಕ್ಕೆ ಅವ್ರಿಗೆ ಶಿಕ್ಷೆ. ನೀನು ಜೀವನದ ಆದರ್ಶ ನಾರಿ ಆಗ್ತೀಯ ಅಂತ ನಾನು ಕನ್ಸ್ಕೊಂಡಿದ್ರೆ ವ್ಯಭಿಚಾರಿ ಪಟ್ಟವನ್ನು ಪಟ್ಕೊಂಡು ನಿಂತಿದ್ಯಲ್ಲೇ. ಏಯ್, ಹಾಲಂತ ನನ್ನ ಮನ್ಸನ್ನ ಚೂರ್ ಚೂರ್ ಮಾಡ್ಬಿಟ್ಟಳೆ ಕಯ್ಯಾಳಿ.
ರೀ, ಎಂತ ಮಾತು ಅಂತ ಆಡ್ತಾ ಇದ್ದಾರ ರೀ? ನಾನು ನಾನ್ ವ್ಯಭಿಚಾರಣಿನ ಅಂತ ಕೆಲ್ಸ ನಾನು ಏನ್ ಮಾಡಿದ್ರಿ? ತೋರ್ಸ್ರಿ, ತೋರ್ಸಿ. ನಿಮ್ಮನ್ನಲ್ದೆ ಬೇರೆ ಯಾವ ಗಂಡಸರು ನಾನು ಕೆಟ್ಟ ದೃಷ್ಟಿಯಿಂದ ನೋಡಿಲ್ಲ ರೀ. ಆ ರೀತಿ ಆಗಿದ್ರೆ ಈ ಭೂಮಿ ಮೇಲೆ ನಾನು ಬದುಕ್ತಾನೆ ಇರ್ಲಿಲ್ಲ.
ಏನಂದೆ ನೀನು? ನಿಜವಾಗ್ಲೂ ಪತಿವ್ರತೆನ? ಏಯ್, ನಿನ್ಗೂ ಹಾ ನನ್ನ ಮನೇಲಿ ಬಿಟ್ಟಿ ಕೂತಿರ್ಕ ಬಿದ್ದಿದ್ಲಲ್ಲ ಆನಂದ್, ಅವನ್ಗೂ ಕಳ್ಕೊಂಡ್ಬಿಟ್ಟಿದ್ದು. ನನ್ನ ಬಾಯಲ್ಲಿ ಹೇಳೋದಕ್ಕೆ ಅಸಹ್ಯ ಆಗ್ತದೆ.
ರೀ,
ಏಯ್, ನೀ ಮನೆ ಬಿಟ್ಟೋಗಿ ಎಲ್ಲರೂ ತೊಲಗ ಸಾಯಲೇ.
ಏನಂದ್ರೆ ನೋಡಿ, ನನ್ನ ಮಾತನ್ನ ನಂಬಿ ಆನಂದಣ್ಣನ್ಗೂ ನನಗೂ ಇರೋ ಸಂಬಂಧ ಅಣ್ಣ ತಂಗಿ ಸಂಬಂಧ ರೀ. ನನ್ನ ಮಾತನ್ನ ನಂಬಿ ಅಂದ್ರೆ
ಏಯ್
ಯಾರ್ದೋ ಮಾತು ಕಟ್ಕೊಂಡು ನಮ್ ಸಂಸಾರನ ನೀವೇ ನಿಮ್ ಕೈಯಾರೆ ಹಾಳ್ ಮಾಡ್ತಾ ಇದ್ದೀರಾ. ನನ್ನ ಮೇಲೆ ಅನುಮಾನ ಪಡ್ತಿದ್ದೀರಾ. ನನ್ ಮಾತ್ ನಂಬಿ ಅಂದ್ರೆ ನಿಮ್ಮ ಕಾಲಕ್ ಬೇಕಾದ್ರೆ ಬಿದ್ದು ಬೇಡ್ಕೋತೀನಿ.
ಏಯ್, ನಿನ್ ಹೊಲ್ಸ್ ಕೈಯಿಂದ ನನ್ ಕಾಲ್ ಮುಟ್ಬೇಡ. ಹತ್ತು ಕರೆದ್ರು ಬಡ್ಕೊಂಡ್ ರೈಲ್ ಕರ್ಲೆ ತರ್ಸಕ್ಕೆ ಯಾರೇ ಇಲ್ಲ.
ಏ ನಂದಿಕ್ ತಳ್ಳು ಎತ್ತು
ಏಯ್, ಈ ಮನೆಯಿಂದ ತೊಳೆದು ನೀತಿಗಟ್ಟು.
ಎದಳು.
ಏನಿದೆಲ್ಲ? ನನ್ನ ತಂಗಿ ಏನ್ ತಪ್ಪು ಮಾಡಿದಾಳೆ ಅಂತ ಈ ರೀತಿ ಹೊಡೆದು ಬಡಿದು ಸಾಯಿಸ್ತಾ ಇದೀಯ ಅಂತ ಮಾಡ್ಬಾರ್ದಪ್ಪ. ನನ್ನ ತಂಗಿ ಏನ್ ಮಾಡೋಳೆ?
ಏಯ್ ಏ ಆಕಾಶ್, ನಾನು ನನ್ ಕೇಳ್ತೀಯ ಈ ಕೆಟ್ಟ ಮುಖ ಕರೀತಾಳೆ ತಂಗಿ, ಕೇಳಲೆ.
ಇಲ್ಲ ಅಣ್ಣ, ನಾನು ಯಾವ ತಪ್ಪು ಮಾಡಿಲ್ಲ. ಸುಮ್ಮನೆ ನನ್ನ ಮೇಲೆ ಅನುಮಾನ ಪಡ್ತಾ ಈ ರೀತಿ ಹಿಂಸೆ ಕೊಡ್ತಿದ್ದಾರೆ. ನಾನು ಯಾವ ತಪ್ಪನ್ನು ಮಾಡಿಲ್ಲ ಅಣ್ಣ, ಮಾಡಿಲ್ಲ.
ಬಾವಾ, ನನ್ನ ತಂಗಿ ಗುಣ ಏನು ಅಂತ ನನಗೆ ಚೆನ್ನಾಗ್ ಗೊತ್ತು. ಸುಮ್ನೆ ನನ್ನ ತಂಗಿ ಮೇಲೆ ಜಗಳಾಡಿ ಈ ಮಾನವಂತರ ಮನೆ ಗಾನ ಮಾನ ಮರ್ಯಾದಿನ ಬೀದಿಗೆ ತರಬೇಡಿ. ಈ ಮನೆಗೆ ಶೋಭೆ ತರಲ್ಲ.
ಏಯ್ ಏ ಆಕಾಶ, ಮುಚ್ಚ ಬಾಯ್ನ. ನಾನ್ ಹೇಗಿರ್ಬೇಕು ಅಂತ ನನ್ ಚೆನ್ನಾಗ್ ಗೊತ್ತು. ಒಡ ಹುಟ್ಟಿದ ತಂಗಿ ಕಂಡ್ ಕಂಡವ್ರ ಹತ್ರ ಚಕ್ಕಂದ ಆಡ್ಕೊಂಡು ಬೀದಿ ವೇಸಿ ಆಗ.
ನನ್ ತಂಗಿ ಬಗ್ಗೆ ಇನ್ನೊಂದ್ಸಲ ತಪ್ಪ ವರ್ಷನೇ
ಅಣ್ಣ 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 ಬಿಡು ಅಣ್ಣ, ಅಣ್ಣ ಅಣ್ಣ ಬಿಟ್ಬಿಡು, ಏನ್ ಮಾಡ್ತಿದ್ಯಾ ಅಣ್ಣ?
ಇವನ್ ಬಾಯಲ್ಲಿ ಇಂಥ ಹೊಲ್ಸ್ ಮಾತು ಬರ್ತದಲ್ಲಮ್ಮ.
ಸಮಾಧಾನ ಮಾಡ್ಕೊಂಡ. ನಮ್ ದೇಶದಲ್ಲಿ ಆ ಸೀತಾ ಮಾತೆಗೆ ಅಪವಾದ ತಪ್ಪಲಿಲ್ಲ, ಇನ್ನು ನಮ್ಮಂತವ್ರಿಗೆಲ್ಲ ಯಾವ ಲೆಕ್ಕ ಅಣ್ಣ, ಯಾವ ಲೆಕ್ಕ ಹೇಳು?
ಲೇ ಆಕಾಶ, ನನ್ನ ಮನೆಗೆ ಬಂದು ನನ್ನ ಮನೆ ಕೈ ಮಾಡ್ತೀಯ? ನೀನ್ ತಂಗಿನ ಕರ್ಕೊಂಡು ಹೋಗಲೇ, ನಿನ್ ಬಗ್ಗೆ ಇವಳ ಬಗ್ಗೆ ಊರೆಲ್ಲ ಮಾತಾಡ್ತದಲ್ಲಿ.
ಅಯ್ಯೋ
ಈ ವೇಷ ತಂಗಿ ಕರ್ಕೊಂಡು ಹೋಗ ಮನೆಯಿಂದ.
ನೋಡಮ್ಮ, ಈ ಊರ್ಗೂರ ಏನೇ ಮಾತಾಡ್ಲಿ, ನಾನು ನನ್ನ ತಂಗಿ ಚೆನ್ನಾಗಿ ಗೊತ್ತು ಕಣಮ್ಮ. ಈ ನಿನ್ನ ಗಂಡನ ಬಾಯಿಂದ ಹೊಲಸು ಮಾತುಗಳು ಸಂಶಯದ ಭೂತ ತಲೆ ಒಕ್ಕಿ ಇದೆ ಕಣಮ್ಮ. ಇಂಥ ಅನುಮಾನ ಪಡೋ ಗಂಡನ ಜೊತೆಲಿ ಬದುಕೋದಕ್ಕಿಂತ ಈ ಅಣ್ಣನ ಜೊತೆ ಬಂದ್ಬಿಡಮ್ಮ. ನಿನ್ನ ನಾ ಚೆನ್ನಾಗಿ ಸಾಕೋತೀನಮ್ಮ, ನಿನ್ ಚೆನ್ನಾಗಿ ಸಾಕೋತೀನಿ. ಇವನು ಅಪ್ಪ ರಣ ಹೇಳಿ
ಅಣ್ಣ,
ಒಡ ಹುಟ್ಟಿದ ಅಕ್ಕನಿಗೆ ಕಣ್ಣೀರಲ್ಲಿ ಕಣ್ಣೀರಲ್ಲಿ ಕೈ ತೊಳಿಸ್ತೋನು. ಮನೆಯಿಂದ ಹೊರ ಪಾಪಿ ಇವನು.
ನಾಯಿಗಳ ಪಗೆ
ತಂದೆ ಸಮಾನರಾದ ಪ್ರೀತಿ ಮಮತೆಯನ್ನು ತೋರ್ತಿದ್ದ ಅವ್ರ ಮಾವನವ್ರನ್ನ ಮನೆಯಿಂದ ಹೊರಗೆ ಹಾಕಿದ ನೀಚ.
ಬಾಂಧವ್ಯದ ಅರಿವೇ ಇಲ್ಲದ ಈ ಮನೆಯಿಂದ ಹೊರ ಹಾಕಿದ
ಸಾಕ್.
ಈ ಮನೆ ಶ್ರೇಯಸ್ಸಿಗಾಗಿ ತನ್ನ ಶ್ರಮವನ್ನು ದುಡಿತಿದ್ದ ನನ್ನ ಸ್ನೇಹಿತ ಆನಂದನನ್ನ ಕಳ್ತನದ ಅಪವಾದನ ವರ್ಷ ಮನೆಯಿಂದ ಹೊರ ಹಾಕಿದ ಪಾಪಿ ಕಣಮ್ಮ ಇವನು. ಇವನ್ ಜೊತೆಲಿ ಬದುಕೋದಕ್ಕಿಂತ ನನ್ ಜೊತೆ ಬಂದ್ಬಿಡಮ್ಮ. ನನ್ ಜೀವ ಇರುವವರೆಗೂ ತೇದು ನಿನ್ನ ಸಾಕೋತೀನಿ. ಈ ಮನೆ ಋಣ ಇವತ್ತಿಗೆ ನಿನ್ ಪಾಲು ಮುಗ್ದೋಯ್ತು. ನೀನು ವೇಶ್ಯಲ್ಲ ಅಂತ ಈ ಪ್ರಪಂಚಕ್ಕೆ ಯಾವತ್ತು ತಿಳಿತೋ, ಈ ಮನೆ ಮಹಾಲಕ್ಷ್ಮಿಯಾಗಿ ಯಾವತ್ತು ನೀ ಬಂದೇ ಬರ್ತೀಯ, ಆವಾಗ ಬರುವಂತೆ ಬಾರಮ್ಮ, ನನ್ ಜೊತೆ ಬಂದ್ಬಿಡು.
ಆಯ್ತಣ್ಣ, ನೀನ್ ಹೇಳ್ದಾಗೇನೆ ಆಗ್ಲಿ. ಹ್ಮ್. ವ್ಯಭಿಚಾರಣದ ಕಳಕ ಹೊತ್ತು ಗಂಡನ ಮನೆ ಬಿಟ್ಟು ತವ್ರ ಮನೆಗೆ ಹೋಗ್ತಿದ್ದೀನಿ. ನಾನ್ ಮಾಡಿರೋದು ಅಪರಾಧನೇ ಆಗಿದ್ರೆ ನನ್ನ ತವ್ರ ಮನೆ ಸೇರೋಷ್ಟ್ರಲ್ಲಿ ನನ್ನ ಪ್ರಾಣನೇ ಹೊರಟೋಗ್ಲಿ.
ಬಾಳು ನೀಡಲಾಗದವನು ಬ್ರಹ್ಮನಾದರೇನು, ಒಲ್ಲೆ ಎಂದು ಹೇಳುವವನು ನಲ್ಲನಾದರೇನು? ವಿವಾಹವೋ ವಿನೋದವೋ ವಿಚಿತ್ರವೋ ಕಾಣೆ.
ಇನ್.